ಬಣವಿ ಗಿಣ್ವಿ ಅನ್ನೋದು ನಮ್ಮ ಸ್ವಂತದ್ದು ಇರ್ತಾವಿಲ್ಲ ಅಂತ ಮಾಡಿದ್ದೆ. ಬಣವಿ ಗಿಣ್ವಿ ಮಾಡ್ಕೊಂಡು ಆಕಳ ಸಡ್ಡು, ತಿಪ್ಪಿ, ಉಚ್ಚಿಗುಂಡಿ ಗ್ವಾ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು, ಇದರಿ ಗಿನ್ನ ಮಮ್ಮಿ ಮಾಡಿ ಇಟ್ಟಿದ್ಲು. ಬಡತನವು ಬಯಲಾಗುತ್ತಿದೆ, ಬಯಲಾಗುತ್ತಿದೆ ಅಂದ್ರೆ ಕಡಿಮೆ ಆಗಕತ್ತತಿ ಅಂತ ಹೇಳಕ್ ಇಷ್ಟಪಡ್ತೇನೆ. ನೋಡ್ಬೋದು ನೀವು ಇಲ್ಲಿ ಹೆಂಗೈತೆ ನಮ್ಮ ಮರಿ ಅಂತ ಹೇಳಿ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಇವತ್ತು ನೋಡ್ರಿಪ್ಪ, ಊರಿಗೆ ಬಂದೈತಿ. ನಮ್ಮ ಆಕಳ ಇಳ್ದತ್ತಂತ ಅಂತ ಫೋನ್ ಹಚ್ಚಿದ್ರು ಬೆಳಗ್ಗೆ. ಸೊ ಊರಿಗೆ ಬಂದಾನಿ. ನನ್ನ ಡಿಗ್ರಿ ಎಕ್ಸಾಮ್ ಮುಗಿದು ಇವತ್ತಿಗೆ ಒಂದು ವರ್ಷ ಆಯ್ತು ನೋಡ್ರಿಪ್ಪ. ನಂದು ಡಿಗ್ರಿ ಮುಗಿದು ಇವತ್ತಿಗೆ ಒಂದು ವರ್ಷ ಆತು. ಸೊ ಬಸ್ನಾಗ ಬರೋ ಮಟ್ಟಕ್ಕೆ ಅದೆಲ್ಲ ಭಾಳ ನೆನಪಾಗತ್ತೈತೆ. ಅವಾಗೆಲ್ಲ ಹಿಂಗೆ ಬರ್ತಿದ್ದೆ ಊರಿಗೆ ಡಿಗ್ರಿ ಇದ್ದಾಗ. ಡಿಗ್ರಿ ಮುಗಿದು ಒಂದು ವರ್ಷ ಆಯ್ತು ಅಂತ ಹೇಳಿ. ಸೊ ಈಗ ನೆಕ್ಸ್ಟ್ ಮನೆಗೆ ಬಂದಾನಿ. ಅನ್ನು ಅಲ್ಲೈತಿ ಮನೆ. ಸೊ ಮನೆಗೆ ಹೋದ್ಮೇಲೆ ಸಿಗ್ತಾನಂತ. ಸ್ಟೇಟ್ ಆಗಿ ಆಕಳು ಸಡಗರ ಮಾಡತ್ತಾರ. ಇಲ್ಲೈತೆ ನೋಡ್ರಿಪ್ಪ ನಮ್ಮ ಮರಿ.
ಡೂಮ್.
ಏನು ಸಟ್ ಪಟ್ಟ
ಏಕ್ ಸಾಥ್ ಶಾಂತಿ ಮಂತ್ರ ಶೇರ್ करके.
ಏಯ್
ಓ
ಸುಮ್ಮನೆ ತದ್ಬಿಡಿತಾನೆ.
ಮಗಳು ನೋಡಲ್ಲ, ಮಗಳ ಹಣಿಮೆ ಹಣಿ ಶನಿವಾರ ಹಣಿ ಮುಟ್ಟದ.
ಹಣಿಮಿ ಹಣಮವ್ವ ಹಣಮವ್ವ
ಹನುಮವ್ವ ಹನುಮ ಹುಟ್ಟಿ ಬಂದ ಹನುಮವ್ವ.
ತಾನ ಹೇಳ್ಕೊಂಡಿತ್ತನ.
ಹಾ, ಇಲ್ಲ, ಆ ಚೇತ ಬಿಡ್ದು ಬಂದ.
ಹಾಂ, ಚೇತ ಬೀಳಿಸ್ಕೊಂಡ.
ಹ್ಮ್ ದೊಡ್ಡಪ್ಪನಿದ್ನ ಅರ್ನು ನೋಡಿ.
ಎಷ್ಟೊತ್ತಿಗೆ ಅದ?
ಹತ್ತು ಹತ್ತು ನಲವತ್ತಾಗಿತ್ತ.
ಈಗ ಈಗ
ಚಿತ್ರ ಸಾಲಿ ಹೋಗಿದ್ಲ. ಇನ್ನು ಅಂದ ಬಿಟ್ಟಿದ್ದ ಗೆಳತಿ ನೋಡಿ ಶನಿವಾರ ಅಂತೇಳಿ.
ನಾ ಬೆಳಗ್ಗೆ ಬೆಳಗ್ಗೆ ಮಾಡಿ ಹಾಸ್ಬ
ನಿನ್ ನಿನ್ ಫೋನ್ ಹಚ್ಚಿ ಹಚ್ಚಿನಿ.
ಮಕ್ಕೊಂಡಿದ್ನ ಅವಾಗ.
ಇದು
ಯಾವತ್ ನೋಡ್ಬೇಕಾಗಿತ್ತ.
ಇನ್ನೊಮ್ಮೆ ಹಿಂಡ್ಬೇಕು ನಾ ಮತ್ತೆ.
ಎಲ್ಲ ಮುಗಿತಿನ ಏನೀಗ ಮಾಸ್ ಬಿದ್ದಿತ್ತ ಮೊದ್ಲ ಹಿಂಡ್ಯಾನ ಅದನ್ನ.
ಐ ಹ್ಞೂ ಮತ್ತೆ ಮೊದಲೊಮ್ಮೆ ಹಿಂಡ್ಬೇಕು, ಆಮ್ಯಾಗೊಮ್ಮೆ ಹಿಂಡ್ಬೇಕು.
ಸಾಕಿಲ್ಲ, ಸಾಕ್ ಸರಿ.
ಮಾಸ್ ಬಿದ್ದ ಮ್ಯಾಲೊಮ್ಮೆ ಅದನ್ನ ಅದನ್ನ ತಿಪ್ಪೆ ಮುಚ್ಬೇಕು ಮತ್ತೆ.
ಮುಚ್ಚಾಣ ಎಲ್ಲ ತಿಪ್ಪ್ಯಾಗೆಲ್ಲ.
ಹ್ಞೂ ಹ್ಞೂ ಅಲ್ಲೇ ಹೋಗಿತ್ತಾರ, ಹೌದಾ, ಹೋಗಿತ್ತಾರ.
ದೊಡ್ಡಪ್ಪ ಮುಂಗಲ ಹೋಗಿರಿ ಅಲ್ಲೇ ಅಂದ. ಓ ಯಾಕ ಕರ ಬಿಡಿ ಅಪ್ಪ, ಅದ್ರ ಮುಂದೆ ಅದಕ್ಕೆ ಹಂಗ ಮಾಡಾತದ.
ಹ್ಞೂ ಹ್ಞೂ
ಮೂಲೆ ಹೋಗ ಎತ್ಕೊಂಡ್.
ಅಮ್ಮ, ಏನ್ ಮಾಡತ್ತಿ?
ಫೋನ್ ಅಂದ್ರೆ ಎಷ್ಟೊಂದು ಫೋನ.
ನಾವ ಮಕ್ಕೊಂಡಿದ್ದೆ ಇನ್ನು.
ಯಾವಾಗ ಅಂದಿ ನೀನು?
ಬೆಳಗ್ಗೆ ಮಕ್ಕೊಂಡಿದ್ದೆ ನಾ.
ಬೆಳಗ್ಗೆಲ್ಲ.
ಹ್ಞೂ
ನಿನ್ನೆ.
ನಿನ್ನೆ ಆ ಮಹತ್ ಹಚ್ಚಿದ್ಲಲ್ಲ ರಾತ್ರಿ ಅವ್ವ, ನಿಂದಣರ ಅಂದೇವಿ.
ಅವಾಗ ಅದಕ್ಕಿಂತ ಮೊದಲು ಹಚ್ಚಿದ್ದೆ ನಾನು.
ಹ್ಮ್ ನಿಂದವೇ ಅಂದ.
ಗಿಡ ಕಡ್ದಿರಲ್ಲ. ಹಾ,
ಜೀವ
ಹೊಲಕ್ಕ ಬಾ ಆಗಿತ್ತು.
ನಿಂದಣರ ಅಂದೇವಿ ಆಗ್ಲೇ. ಇವತ್ತು ಇಳ್ದತ್ ನಮ್ಮ ಆಕಳ.
ಓ ಅಲ್ಲೇ ಐತ್ ಕರ ತಡಿ, ಯಾಕ್ ಬಡ್ಕೋತಿ?
ಕರೆ ನೋಡದ ಚೈನ ಹೆಂಗೈತಿ?
ಹ್ಞೂ, ಚಲೋ ಐತಿ. ಫ್ರೆಂಡ್ಸ, ಇಲ್ಲಿ ನೋಡ್ಬೋದು ನೀವು, ಇದ ರೀ ಗಿನ್ನ ಮಮ್ಮಿ ಮಾಡಿ ಇಟ್ಟಿದ್ಲು. ಸೊ ಈಗ ತಿನ್ನಾಕೂತೇನಿ. ಇನ್ನೂ ಅಲ್ಲಿ ಮಾಡತ್ತಾರ ಇದೆ ನಮ್ಮ ತಂಗಿ ನಮ್ಮ ಅವ್ವ ಕೂಡಿ. ನನ್ನ ಫೋನ ಚಂದ ಕಾಣಿಸಂಗಿಲ್ಲ, ಸೊ ಸಾರಿ ಫಾರ್ that. ಅಲ್ಲಿ ಇಟ್ಟಾರಿ ಒಲಿ ಮೇಲೆ ಅವ್ವ ಮಾಡಕ್ಕೆ, ಮತ್ತೆ ಬೇಷ್ ಮಾಡ್ಬೇಕು ಅವನ. ಇವು ನೋಡ್ರಿಪ್ಪ ಗಿಣ್ಣದ ಚಕ್ಕಳಿ.
ಹಾಂ.
ಓಕೆ ನಾಯಕ ಗಿಡ ತಿನ್ ತಗೊಂಡ್ರಿ.
ಹಾಂ, ಸೊ ಗಿಣ್ಣದ ಚಕ್ಕಳಿ ಹೆಂಗೆ ಯಾವ ಅಂತ ಹೇಳ್ತಾನಂತ, ಈ ಕಲ್ತಂತ ಅಂತ.
ಯಾಕೆ ಅಮ್ಮ ಹಾಕಿ ಹಿಡಿ. ಏನ್ ಮಾಡಿದಿ? ಉಳ್ಳಾಡಿ ಗಿಡಾಕ ಹೋಗಿದ್ಲ, ಉಳ್ಳಾಡಿ ಗಿಡಾಕ ನೀನ್ ಅಲ್ಲೇ ಹೊರಗ ತಕೊಂಬರ್ ಬಕೆಟ್ನ್ಯಾಗ.
ಹ್ಞೂ ಹ್ಞೂ ಮಸ್ತ್ ಅವ. ಅಮ್ಮ, ಬೇಕಾ ನಿಂಗೊಂದು?
ಹ್ಞೂ.
ಮಸ್ತ್ ಆಗ್ಯಾವ್ರಿ,
ತಿಂದಾರಿಗೆ ಅಂತ ಮಾಡಿದ್ದೆ, ಮತ್ ತಿಂದಿ ನಾವು.
ನೀವು ಕರೆ ಕಾಳದ ಅದ್ರಾಗ
ಸುರುಮುಟ್ಟು ಹೊಂಟ ರೊಟ್ಟಿ ತಗೊಂಡು ಕುಡಿಯಾತಿಲ್ಲ ಹಾಲ.
ನೀವು ನೆನಾಕೊಂಡ್ರೆ ತಿಂತೀರಲ್ಲ.
ಮಸ್ತ್ ಮಾಡ್ತಾಳ್ರಿ ಮಮ್ಮಿ, ಮಸ್ತ್ ಆಗ್ಯಾವ. ಫ್ರೆಂಡ್ಸ್, ನಮ್ಮ ಆಕಳ ಈಗ ಫಸ್ಟ್ನೇದು ಇಳದಿದ್ದ, ಫಸ್ಟ್ನೇದು ಇಳದನ ಈಗ ಒಂದು I think ಎರಡೂವರೆ ವರ್ಷ ಆತಂತ ಕಾಣ್ತೈತಿ. ಈಗ ಇಷ್ಟು ದಿನ ಆದ್ಮ್ಯಾಗ ಇನ್ನೊಮ್ಮೆ ಇಳ್ದೈತಿ. ಯಾಕಂದ್ರೆ ಅದು ಕಟ್ಲೇ ಇಲ್ರಿಪ್ಪ ಜಲ್ದಿ. ನಾವು ಎಷ್ಟು ಸಲ ಕಟ್ಸ್ಕೊಂಬಂದ್ರೂ ಸುಳ್ಳು ಮಾಡಿತ್ತೆ. ಸೊ ಈ ಸಲ ಇಳ್ದೈತಿ, ಖುಷಿ ಆಗತ್ತೈತಿ ಗಿನ್ನ ಉಣ್ಣತನ. ಬಟ್ ನಾವು ಊರಾಗಿದ್ರೆ ನಾನು ಉಣ್ತಿದ್ದೆ ಹೈನ. ನಾನು ಅವ್ರ ಊರಾಗಿರಂಗಿಲ್ಲ. ಹಿಂಗೆ ಹಿಂಗೆ ಯಾವಾಗಾರ ಬಂದಾಗ ನಾವು ಉಣ್ಬೇಕು ಹೈನ. ಏ ಈ ಕಡೆ ಸರಿ. ಸೊ ಹಂಗಾಗಿ ಒಂಥರ ಖುಷಿ ಆಗತ್ತೈತಿ. ಯಾಕಂತಂದ್ರೆ ಇಷ್ಟು ದಿನ ನಿಮ್ಗೆ ಎಲ್ಲಾನು ವಿಶ್ಲೇಷಣೆ ಮಾಡಕ್ಕೆ, ಅದನ್ನು ವಿಮರ್ಶೆ ಮಾಡಕ್ಕೆ ನನಗೆ ಇಷ್ಟ ಇಲ್ಲ. ಅಂದರೆ ಒಂದು ಸ್ವಲ್ಪ ಹೇಳ್ತಾನೆ, ನಾನು ಕೇಳಿಸ್ಕೊರಿ. ಏನಪ್ಪ ಅಂತಂದ್ರೆ, ನಾ ಸಣ್ಣ ಇದ್ದಾಗ ಈಗ ಹತ್ತನೇ ಥರದಿಂದ ಹಿಂದೆ ನಾ ಅಂದ್ರೆ ನಾನು ಏನೋ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತನೇ ಥರ ಮಟ್ಟ ಹನ್ನೊಂದು ಹನ್ನೆರಡು ಅಂತ ಅನ್ಕೋರಿ. ಈ ರು ಈ ಮನೆಗೆ ಬರೋಕ್ಕಿಂತ ಮೊದಲೇ ಎಂಥ ಬಡತನ ಇತ್ತಪ್ಪ ಅಂತಂದ್ರೆ ನಮ್ಮ ಮನ್ಯಾಗ ಹಾಲು ಹೈನ ಒಟ್ಟ ಇರ್ತಿದ್ದಿಲ್ಲ. ಸೂಟಿ ಸಿಕ್ಕರೆ ಸಾಕು ನಮ್ಮ ನಮ್ಮ ಅಜ್ಜ ಅಮ್ಮನ ಊರಿಗೆ ಹೋಗಿದ್ವಿ, ನಮ್ಮ ಅವ್ವನ ತವ್ರ ಮನೆಗೆ ಹೋಗಿದ್ವಿ. ಅಲ್ಲಿತ್ತ ಹೈನ, ಅವ್ರು ಆಕಳ ಎಮ್ಮೆ ಮೇಯಿಸಿ ಹೈನ ಉಂಡು ಬರ್ತಿದ್ವಿ. ಯಾಕಂದ್ರೆ ಹೈನ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ, ನಮ್ಮ ತಮ್ಮಗೆ, ನಮ್ಮ ಮನ್ಯಾಗ ಅಷ್ಟಿಗೂ ಹೈನ ಇಷ್ಟ. ಕಡ್ಲಿದ್ದಾರ ಬಾಯಾಗ ಹಲ್ಲಿರಂಗಿಲ್ಲ, ಹಲ್ಲಿದ್ದಾರ ಕಡೆ ಕಡ್ಲಿ ಇರಂಗಿಲ್ಲ ಅಂತಾರಲ್ಲ, ಹಂಗಿತ್ತು ಅವಾಗ. ಅವಾಗ ಇದ್ದಿದ್ದಿಲ್ಲ ನಮ್ಮ ಮನ್ಯಾಗ ಹೈನ. ಈಗ ಹೈನ ಉಣ್ಣಾತೀವಿ ಅಂತ ಅನ್ನೋದು ಒಂದು ಖುಷಿ ಒಂದು ಕಡೆ ಆದ್ರೆ, ನಮ್ಮದು ಒಂದು ಆಕಳ, ಆಕಳ ಸಡ್ಡು, ತಿಪ್ಪಿ ಅನ್ನೋದು ಇಂಥವೆಲ್ಲ ನಮ್ಮ ಕಡೆ ನಾವು ಇಂಥವೆಲ್ಲ ನೋಡಿದೀವಲ್ಪ, ಅವೆಲ್ಲ ನಮ್ಗೆ ಸ್ವಂತದ್ದು ಆದವಲ್ಪ ಅಂತ ಅನ್ನೋದು ಒಂದು ಖುಷಿ ಇನ್ನೊಂದು ಕಡೆ. ಭಾಳ ಚಂದ ರೀ ಅದ. ಯಾಕಂದ್ರೆ ಅವಾಗ ದನ ಕಟ್ಟಕ್ಕಲ್ಲ, ನಮಗೆ ಜಾಗ ಇದ್ದಿದ್ದಿಲ್ಲ ಆ ಮನ್ಯಾಗಿದ್ದಾಗ. ಈ ಮನೆಗೆ ಬಂದು ಇಷ್ಟೆಲ್ಲ ಮಾಡ್ಕೊಂಡು ಬಣವಿ ಗಿಣ್ವಿ ಅನ್ನೋದು ನಮ್ಮ ಸ್ವಂತದ್ದು ಇರ್ತಾವಿಲ್ಲ ಅಂತಂದು ಮಾಡಿದ್ದೆ. ಬಣವಿ ಗಿಣ್ವಿ ಮಾಡ್ಕೊಂಡು ಆಕಳ ಸಡ್ಡು, ತಿಪ್ಪಿ, ಉಚ್ಚಿಗುಂಡಿ, ಗ್ವಾದ್ನಿ ಅಂತಂತೇಳಿ ಇದೊಂದು ಏನು ಇದೊಂದು ಇದೊಂಥರ ಏನೋ ಇನ್ನೊಬ್ರ ಕಡೆ ಇನ್ನೊಬ್ರ ಮನ್ಯಾಗ ಇದ್ದಿದ್ದು ಕೇಳ್ತಿದ್ದೀವಿ ಮತ್ತು ನೋಡ್ತಿದ್ದೀವಿ. ಬಟ್ ಈಗ ಸ್ವಂತ ನಾವ ನಮ್ಮೂ ಆಗ್ಯಾವ ಅಂತ ಅನ್ನೋದು ಒಂದು ಅನುಭವ ಏನೈತಲ್ಲ, ಅದು ಭಾಳ ಡಿಫ್ರೆಂಟ್ ಐತಿ. ಬಡತನವು ಬಯಲಾಗುತ್ತಿದೆ, ಬಯಲಾಗುತ್ತಿದೆ ಅಂದ್ರೆ ಕಡಿಮೆ ಆಗಕತ್ತೈತಿ ಅಂತ ಹೇಳಕ್ ಇಷ್ಟಪಡ್ತೇನೆ. ನೋಡ್ಬೋದು ನೀವು ಇಲ್ಲಿ ಹೆಂಗೈತಿ ನಮ್ಮ ಮರಿ ಅಂತ ಹೇಳಿ, ಎಷ್ಟು ಚಂದ ಐತಿ ನೋಡ್ರಿಪ್ಪ ಮರಿ. ನಮ್ಮವ್ವ ಇವತ್ತು ಶನಿವಾರ ದಿನ ಹುಟ್ಟೈತಿದೆ.
ನಮ್ಮವ್ವ, ಏ ನಮ್ಮವ್ವ, ನಮ್ಮವ್ವ ಕಿಸ್ ಕೊಡ್ಲಾ? <laughs> ಏ ಯಾಕ
ಚಲೋದೊಂದಿಟ್ಟು ಹಾಕ್ತಿದ್ರನ ಹೊಟ್ಟೆ.
ಫ್ರೆಂಡ್ಸ್, ಈಗ ಸಮಯ ಎಷ್ಟಾಗತ್ತಪ್ಪ ಅಂತಂದ್ರೆ ಎರಡು ಐವತ್ತೇಳು ಆತು. ಒಂದು ಸರಿ ಸುಮಾರು ಒಂದು ಮೂರು ಗಂಟೆ ಆತ. ಇದು ಹುಟ್ಟಿದ್ದು ಹತ್ತು ಇಪ್ಪತ್ತಕ್ಕಂತ, ಅಂದ್ರೆ ನಾಲ್ಕು ಗಂಟೆ ಹಿಡ್ದಪ್ಪ ಅಂದ್ರು ಹನ್ನೊಂದು ಹನ್ನೆರಡು ಒಂದು ಎರಡು ಮೂರು, ಬರೀ ಐದು ತಾಸು ಆತ. ಇದೀಗ ಇದಕ್ಕೆ ಮೊದ್ಲೇಕನು ಇದು ಕುಡ್ದತ್ರಿ ಹಾಲು. ಬರೀ ಪಾಪು ಹುಟ್ಟಿ ಒಂದು ಸ್ವಲ್ಪ ಒಂದು ಒಂದೆರಡು ತಾಸ್ನಾಗ ಅದಕ್ಕೆ ತಾಯಿ ಹಾಲು ಕುಡಿಬೇಕ ಅಂತ ಅನ್ನೋ ಜ್ಞಾನನ ದೇವ್ರು ಎಷ್ಟು ಚಂದ ಹಾಕ್ಯಾನ ನೋಡ್ರಿ. ಹಿತ್ತಲೇ ಇರ್ತಾವ ತೊಟ್ಟ, ಇಲ್ಲಿಂದ ಬರ್ತಾವ ಹಾಲು, ನಾ ನಾ ಇಲ್ಲೇ ಕುಡಿಬೇಕು, ನನಗೆ ಹೊಟ್ಟೆ ಹಸಿವು ಆಗೈತಿ ಅಂತಂತೇಳಿ ಎಷ್ಟು ಚಂದ ಅದಕ್ಕೆ ಜ್ಞಾನ ಇರ್ತೈತೆ ನೋಡ್ರಿ. ಈಗ ಹುಟ್ಟಿ ಬರೀ ಐದಾರು ತಾಸಿನ ಕೂಸದ ಪಾಪ. ದೇವರ ಸೃಷ್ಟಿ ಭಾಳ ಚಂದ. ಸಣ್ಣ ಸಣ್ಣ ಪಾಪುಗಳನ್ನ ಅದೆಲ್ಲ ಹಿಂಗೆ ಮಲಿ ಕುಡಿದನ್ನೆಲ್ಲ ತೋರಿಸ್ಬಾರ್ದು ಅಂತ ಅಂತಾರ. ಅಂದ್ರೆ ಅದು ಅದು ಪಾಪ ನೆದರಕತ್ತಂತೆ ಅಂತಾರ. ನಮಗೇನು ಅಂಥ ನಮನಿ ಏನು ಅನ್ಸಂಗಿಲ್ಲ. ಅಂದ್ರೆ ಅದು ಸತ್ಯನ ಸುಳ್ಳು ನನಗೆ ಗೊತ್ತಿಲ್ಲ, ಆದರೂ ತೋರ್ಸೇನಿ, ನನ್ಗೆ ತೋರ್ಸ್ಬೇಕಂತ ಅನಸ್ತ ಆ ಮರಿನ. ಆ್ಯಂಡ್ ಅದು ತಾಯಿ ಹಾಲು ಕುಡಿದಪ್ಪ, ಒಂದು ಕರು ತನ್ನ ತಾಯಿ ಹಾಲು ಕುಡಿಯುವಂಥ ದೃಶ್ಯ ಐತಲ್ರಿ, ಅದೊಂಥರ ಅದನ್ನು ಹೆಂಗೆ ವರ್ಣಿಸ್ಬೇಕಂತಂತೇಳಿ ನಾ ಗೊತ್ತಾಗಂಗಿಲ್ಲ. ಅದಕ್ಕಾಗಿ ನಿಮಗೆ ನಾ ತೋರಿಸಿದೆ ಅಂತ ಹೇಳ್ತಾ, ಇನ್ನು ಏನೇನು ಕತೆ ಗೊತ್ತಿಲ್ಲ.
ಹಾಯ್.
ಮಮ್ಮಿ ಬಣ್ಣ ತಿಕ್ಕೊಂತ ಕುಂತಾಳೆಲ್ಲ ಬೆಳಗ್ಗೆ ಅಂತ ಇದ್ರದ್ದು ಚಾಕ್ರಿ ಮಾಡಿ ಮಾಡಿ ಸಾಕಾಗಿ. ಸೊ ಈಗ ನಾನು ಹೋಗ್ಬೇಕಂತ ಮಾಡೀನಿ ಹೊಳ್ಳಿ ಊರಿಗೆ ಧಾರವಾಡಕ್ಕೆ. ಏನಾಗತ್ತಂತಂತ ಹೇಳಿ ನೋಡೋಣ ತಡೀರಿ. ನಮ್ಮ ಮನೆ ನೋಡ್ರಿಪ್ಪ ಹೆಂಗೆ ಕಾಣ್ತೈತಿ. ನಮ್ಮ ಬಾಕಲಾಗಿನ ಗಿಡ ಅದು ಎರಡು ಸಾವಿರದ ಇಪ್ಪತ್ತರಾಗ ಹಚ್ಚಿದ ಗಿಡ ಇದು, ಇಪ್ಪತ್ತೊಂದರಾಗ ಹುಟ್ಟಿತ್ತೆ. ಇಷ್ಟು ಹತ್ತಿರ ಆಗೈತೆ ನಮ್ಮ ಮನೆ, ದಾಟಿ ಹೋಗೈತೆ ಗಿಡ. ಗುಲಾಬಿ ಬಾ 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 ಬರ ಬದ್ಲಲ್ಲಿ ಯಾಕದ ಅದ ನೋಡ್ರಿ ಎಷ್ಟು ಚಂದ ಬರ್ತೈತೆ. ಇದು ಸಡ್ಡು, ಆಕಳ ಸಡ್ಡು. ಅಮ್ಮ ಅಮ್ಮ ಅಮ್ಮ, ಕೆಲಸ ಹತ್ತಿ ಬಿಡು ನೀನು, ಬಾ ಬಾ ಬಾ. ಅಲ್ಲಿ ನಮ್ಮ ಆಕಳದತಿ ನೀನು ಎಲ್ಲೆಲ್ಲರ ಹೋಗ್ಕೊಂತ. ಇದಕ್ಕೆ ಹಿಂದೆ ನಮ್ಮ ಆಕಳ ಅರ್ದಿತ್ತಲ್ರಿ ಅವಾಗ ಈ ನಾಯಿನ ನೋಡಿತ್ರಿ ಫಸ್ಟ್ನಕ್ಕ. ಇದ ನೋಡಿ,
ಈ ನಾಯಿ ಅಜ್ಜನ ಐದ್ನೂರು ರೂಪಾಯಿ ಕೋಳಿ ಬಿಟ್ಟಿದ್ಲಿ ತಿಂದತ್ ನೋಡ್ ನಾಯಿ.
ಮತ್ತು ಅವಂಗ್ಯಾರು ಸಾಕಂದ್ರಿ ಇಲ್ಲಿ ಕೋಳಿ.
ಹ್ಮ್ ಹಾಕಂದ್ರ ಹೊಡೆತ.
ಗುಲಾಬಿ ಎಲ್ಲಿ ಹೋಗ್ಬೇಡ ಒನ್ ಏ ಯಾಕ ಎಲ್ಲಿ ತಗೋ ಅದು ನಮ್ಮ ನಾಯಿ. ಗುಲಾಬಿ ಇಲ್ಲೇ ಇರಲಿ, ಎಲ್ಲಿ ಹೋಗ್ಬೇಡ, ಮಕಾನ್ ಒಂದು ಸ್ವಲ್ಪ ನಿಂದ ಹೊಟ್ಲಿದ್ದೀನ ಮತ್ತು ನೀನು
ಒಂದ್ ಏನ ಕಟ್ಟು ಅದಕ್ಕೆ ಪಾಪ.
ಹೆಂಗೆ ಮಾಡತ್ ನೋಡ್ರಿ ಅದು.
ಹಾಕೋಣ ಇಲ್ಲಿ.
ಫ್ರೆಂಡ್ಸ್, ಇದು ನನ್ನ ಫೋನಾಗ ಏನೈತಲ್ರಿಪ್ಪ, ಜಾಸ್ತಿ ಸ್ಟೋರೇಜ್ ಇಲ್ಲ, ಹಾಗಾಗಿ ಬರೀ ಒಂಬತ್ತು ನಿಮಿಷದ ಈ ಲಾಗನ್ನು ಈಗ ಹಾಕಿ ಮತ್ತು ಈ ಲಾಗನ್ನು ಡಿಲೀಟ್ ಮಾಡಿ, ಆಮೇಲೆ ಅಂದ್ರೆ ಈ ಲಾಗ್ ನನ್ನ ಸ್ಟೋರೇಜ್ನಾಗಿಂತ ಡಿಲೀಟ್ ಮಾಡಿ ಇನ್ನೊಂದು ವೀಡಿಯೋನ ಎಡಿಟ್ ಮಾಡಿ ಹಾಕ್ತಾನಂತ. ಸೊ ಇದ್ರ ಕಂಟಿನ್ಯೂಷನ್ ಪಾರ್ಟ್ ಏನೈತಲ್ಲ ಅದು ಮ ಸಂಜೆಗೆ ಅಥವಾ ನಾಳೆ ಬರ್ಬೋದು. ಸೊ ಇದ್ರ ನೆಕ್ಸ್ಟ್ ವಿಡಿಯೋ ಮಾತ್ರ ಮಿಸ್ ಮಾಡ್ಲಂಗ ನೋಡ್ರಿ, ಆ ವಿಡಿಯೋ ಮಾತ್ರ ಅನಾಹುತ ಐತಿ ಅಂತ ಹೇಳ್ತಾ ಸೊ ಇವತ್ತಿನ ಲಾಗ್ಗಳಿಗೆ ಮುಗ್ಸಾಕತ್ತಾನೆ. ಊರಿಗೆ ಹೋಗಿ ಗಿನ್ನ ತಿಂದು ಬಂದಿದ್ದೆ, ನಿಮಗೆ ಹೆಂಗೆ ಅನ್ನಿಸ್ತಾ ಅಂದ್ರೆ ಇವತ್ತಿನ ಈ ಲಾಗ್ ಹೆಂಗೆ ಅನ್ನಿಸ್ತಾ ಅಂತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ನನ್ನ ಮನಸ್ಸಿನ ಮಾತನ್ನು ಈ ಲಾಗ್ನಾಗ ನಾನು ಶೇರ್ ಮಾಡ್ಕೊಂಡೀನಿ. ಸೊ ಈ ಲಾಗ್ ಹೆಂಗೆ ಅನ್ನಿಸ್ತಂತ ಹೇಳ್ರಿ ಅಂತ ಕೇಳ್ತಾ ಸೊ ಇವತ್ತಿನ ಲಾಗ್ಗಳಿಗೆ ಮುಗ್ಸಾಕತ್ತಾನೆ. Thank you, thank you so much, bye, love you all. ಸಿಗ್ತಾನಂತ ಇನ್ನೊಂದು ಸೂಪರ್ ಡೂಪರ್ ಆದ ಲಾಗ್ನಾಗ. ಇದರ ಕಂಟಿನ್ಯೂಷನ್ ಪಾರ್ಟ್ ನೆಕ್ಸ್ಟ್ ಬರ್ತೈತೆ ರೀ, ಅದನ್ನು ಮಿಸ್ ಮಾಡ್ದೆ ನೋಡ್ರಿ.